ಎತ್ತ ಬಂದು ಒದ್ದಂಗ ಆಗ್ತದೆ. ಆ ನಿಟ್ಟಿನಲ್ಲಿ ವ್ಯವಸ್ಥಿತವಾಗಿ ನಮ್ಮ ಸಮಾಜದ ಮುಖಂಡರನ್ನ ತುಳಿಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನೀವೇನು ಬಸನಗೌಡರನ್ನ ಬಹಳ ಹಗುರವಾಗಿ ತಿಳ್ಕೊಂಡಿದ್ದೀರಿ ಅಂತ ನಾನೇನು ಭಾವಿಸಿಲ್ಲ. ನಿಮಗ್ ಬುಗುಲ್ ಐತೆ ಐತೆ, ನಿಮಗ್ ಬುಗುಲ್ ಐತೆ ಐತೆ, ಇವ ನಮ್ಮ ಹೆಣ ಎತ್ತನಂತ ಗುರ್ತುನ ಐತೆ. ಆ ಒಂದು ದುಸ್ಸಾಹಸಕ್ಕೆ ಕೈ ಮಾಡಿ ಏನು ಕೈ ಹಾಕಿದಿರಿ, ಈ ಕೂಡಲೇ ಇನ್ನೂ ನಿಮ್ಮ ಕಾಲ ಮಿಂಚಿಲ್ಲ. ನಾವು ಯಾವ ಪಕ್ಷದವರು, ನಾವ್ ಎಲ್ಲಿದ್ದೀರಿ, ಎಲ್ಲೆಲ್ಲಿ ನಮ್ಮ ನಮ್ಮ ಪಕ್ಷದ ಮುಖಂಡರಿದ್ದಾರೆ, ನಾಯಕರಿದ್ದಾರೆ, ಅವರು.
ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಬಸನಗೌಡ ಪಾಟೀಲ.
ಪಾಟೀಲ್ ಯತ್ನಾಳ್ ಅವರಿಗೆ, ಬಸವಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.
ಬಸವ ಪಾಟೀಲ್ ಯತ್ನಾಳ್ ಅವರಿಗೆ, ರಾಜ್ಯ ಬಿಜೆಪಿಗೆ, ಹಿಂದೂ ಹೃದಯ ಸಾಮ್ರಾಟ್ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ಹೃದಯ ಸಾಮ್ರಾಟ್ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರಿಗೆ.
ಜೈ ಚೆನ್ನಮ್ಮ, ಜೈ ಚೆನ್ನಮ್ಮ. ಧಿಕ್ಕಾರ, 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 ಧಿಕ್ಕಾರ. ಜೈ ಚೆನ್ನಮ್ಮ, ಜೈ ಚೆನ್ನಮ್ಮ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಪಾಟೀಲ್ ಹಿಂದೂ ಹುಲಿಗೆ, ಬಸವರಾಜ ಪಾಟೀಲ್ ಹಿಂದೂ ಹುಲಿಗೆ, ಪಂಚಮಸಾಲ ರಾಜ್ಯ ಹುಲಿಗೆ, ಬಸವರಾಜ ಪಾಟೀಲ್ ಯತ್ನಾಳ್ ಹುಲಿಗೆ. ಸ್ವಲ್ಪ ದಯಮಾಡಿ ಎಲ್ಲರೂ ಈ ಬ್ಯಾನರ್ನ ಮುಂದಕ್ಕೆ ಕಳಿಸ್ಬೇಕು. ಒಂದ್ ನಿಮಿಷ ಇರ್ಲಿ, ಗಾಡಿಯಲ್ಲಿ ಸ್ವಲ್ಪ ಯಾಕೆ ಗಾಡಿಯಲ್ಲಿ ಸೈಡಿಗೆ ಹಾಕು.